ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Girish Periadka. ಎಂದಿನಂತೆ ಹೊಸ ಒಂದು ಟಾಪಿಕ್. ಇವತ್ತು ಕೂಲಿಂಗ್ ಗ್ಲಾಸ್ ಇಡುವಾಗಿಲ್ಲ ಮಾರ್ರೆ. ಯಾಕಂದರೆ ನೋಡಿ, ನನ್ನ ಯಾರೋ ತುಂಬ ಹಿತೈಷಿಗಳು ನಾನು ಕೂಲಿಂಗ್ ಗ್ಲಾಸ್ ಹಿಡಿದು ಅವರಿಗೆ ಸಿಟ್ಟು ಬಂದಿದ್ದಾಗ ಕಾಣ್ತದೆ, ಹಾಗೆ ತುಂಡಾಗಿದೆ ಕಿಸೆಯಲ್ಲಿ ಇಡುವಾಗ. ಆಯಿತಾ? ಯಾನ್ ಇಂಚದ ಇದು ಪಾತ್ರೆ ಆಪುಜಿ, ಇಂಥ ಸ್ಟೈಲ್ ಪಾತ್ರೆ ಆಪುಜಿ ದಯಣ್ಣ ಎಂದು ಈ ಪೇಕ್ ಸೈಡ್ ಬಾಕಿ ಆದ್ರಿ. ಓಕೆ, ಅಂದರೆ ಸೋಕಾಪುಜತ್ತ. ಹಾಗಾಗಿ ನಾನು ಕೂಲಿಂಗ್ ಗ್ಲಾಸ್ ತೆಗೆದೇ ಮಾತಾಡ್ತೇನೆ. ಇವತ್ತಿನ ಟಾಪಿಕ್ ಏನು ಗೊತ್ತುಂಟಾ? ಹೀಗೆ ಆಗಿರ್ತದೆ ಲೈಫಲ್ಲಿ. ಒಬ್ಬರು ಬರ್ತಾರೆ ಲೈಫಲ್ಲಿ, ನಿಮ್ಮ ಕೂಲಿಂಗ್ ಗ್ಲಾಸನ್ನೆಲ್ಲ, ನಿಮ್ಮ ಲೈಫನ್ನೆಲ್ಲ ಹೀಗೆ ಹೀಗೆ ಮೇಲೆ ಕೆಳಗೆಲ್ಲ ಮಾಡಿರ್ತಾರೆ. ಅದು ಯಾರಂತ ನಿಮಗೆ ಐಡಿಯಾ ಆಗಿರ್ಬೋದು. ಅದು ಅವರವರ ಹೆಂಡತಿಯರು, ಹೆಂಡತಿಯರು ಅಲ್ಲ, ಅವರು ಒಬ್ಬರಿದ್ದರೂ 10 ಜನ ಇದ್ದಾಗೆ ಆಗ್ತದೆ ಅಲ್ವಾ? ಈ ಥರ ಪೀಸ್ ಪೀಸ್ ಎಲ್ಲ ಬರ್ತದೆ. ಈ ಥರ ಗ್ಲಾಸ್ ಪೀಸ್ ಆದಾಗೆ ನಿಮ್ಮ ಬಾಡಿಯನ್ನು ಎಲ್ಲ ಲೈಫನ್ನೆಲ್ಲ ಹೀಗೆ ಪೀಸ್ ಪೀಸ್ ಮಾಡಿ ಹಾಕ್ತಾರೆ. ಅದು ಬಿಡಿ. ಯಾಕೆ ಗೊತ್ತುಂಟಾ? ಈ ಹೆಂಡತಿ ಹೇಳುವುದು ಒಂದು ವರ್ಡ್ ಅಂತೇಳಿದರೆ ಮದುವೆ ಆಗುವವರಿಗೆ ತುಂಬ ಖುಷಿ ಆಗ್ತದೆ. ಅವರು ಹ್ಯಾಪಿಯಾಗಿರ್ತಾರೆ. ಅಂದರೆ ಮದುವೆ ಆಗಬೇಕು, ಮದುವೆ ಆಗಬೇಕು, ಕನಸನ್ನು ನನಸು ಮಾಡಬೇಕು ಅಂತೇಳಿ ಆಗಿರುವಾಗ ಆ ಹೆಂಡತಿ ಅಂತ ಹೇಳುವ ಒಂದು ವೈಫ್ ಅಂತ ಹೇಳುವ ಒಂದು ಖುಷಿ ಎಂಜಾಯ್ಮೆಂಟ್ ಉಂಟಲ್ಲ, ಅದು ಮದುವೆ ಆಗದವರ ಹತ್ರ ಕೇಳಿದರೆ ಏನೋ ಖುಷಿ ಆಗ್ತದೆ. ಅಂದರೆ ಗೆಳತಿಯನ್ನು ತನ್ನ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವ ಒಂದು ಸಮಯವೇ ಮದುವೆ ಆಗಿರ್ತದೆ. ಆ ಮದುವೆ ಟೈಮಲ್ಲಿ ಖುಷಿ ಅಂದರೆ ಕುಣಿದಾಡ್ತಾ ಇರ್ತಾರೆ ಮದುವೆಯಲ್ಲಿ ಎಲ್ಲ ಹುಡುಗರು. ಆದರೆ ಹುಡುಗಿಯರು ಏನು ಮಾಡ್ತಾರೆ ಗೊತ್ತುಂಟಾ? ನಮ್ಮನ್ನು ಟ್ರ್ಯಾಕ್ ಮಾಡ್ತಾ ಇರ್ತಾರೆ ಲೈಫಲ್ಲಿ ಏನನ್ನು ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು ಅಂತೇಳಿ. ಅದು ನಿಮಗೆ ಫ್ಯೂಚರಲ್ಲಿ ಗೊತ್ತಾಗ್ತದೆ. ಮದುವೆ ಆದ ನಂತರ ಕೆಲವು ವರ್ಷಗಳ ನಂತರ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ನೀವು ಫೈನಾನ್ಷಿಯಲ್ ಸ್ವಲ್ಪ ಹಣ ಪೈಸೆ ಎಲ್ಲ ಹಣ ಎಲ್ಲ ಕಮ್ಮಿ ಇದ್ದರೆ ನಿಮಗೆ ಬೇಗ ಗೊತ್ತಾಗ್ತದೆ. ಸ್ವಲ್ಪ ಹಣ ಜಾಸ್ತಿ ಇದ್ದರೆ, ನಿಮಗೆ ಸ್ಯಾಲ್ರಿ ಎಲ್ಲ ಒಳ್ಳೆ ಒಳ್ಳೆ ಸ್ಯಾಲ್ರಿ ಇದ್ದರೆ ನಿಮಗೆ ಗೊತ್ತಾಗೋದಿಲ್ಲ, ಸ್ವಲ್ಪ ನಿಧಾನದಲ್ಲಿ ಗೊತ್ತಾಗ್ತದೆ. ಮಕ್ಕಳೆಲ್ಲ ಹುಟ್ಟಿದ ನಂತರ ಗೊತ್ತಾಗ್ತದೆ ಹೆಂಡತಿಯ ಪವರ್ ಆಫ್ ಹೆಂಡತಿ ಅಂತ ಹೇಳಿದ್ರೆ ಹೇಗಿರ್ತಾರೆ ಅಂತೇಳಿ. ಅದೇ ಬಿಡುವ, ಅಂದರೆ ಎಲ್ಲದು ಕೆಟ್ಟದಾಗಿರುವುದಿಲ್ಲ. ಕೆಲವೊಂದು ಸಾರಿ ನಾವು ಸುಮ್ಮನೆ ನಮ್ಮ ಕ್ಯಾರೆಕ್ಟ್ರಲ್ಲಿ ಬೇಡದನ್ನೆಲ್ಲ ನಾವು ಮಾಡ್ತೇವೆ. ಆವಾಗ ಅವರು ನಮ್ಮನ್ನು ಟ್ರ್ಯಾಕ್ ಸರಿದಾರಿಗೆ ತರಲಿಕ್ಕೆ ಅವರು ಬೇಕಾಗ್ತದೆ. ಲೈಫಲ್ಲಿ ಮೇಯ್ನಾಗಿ ಏನು ಗೊತ್ತುಂಟಾ? ನೋಡಿ, ದೇವರು ಸೃಷ್ಟಿ ಮಾಡಿದ್ದು ಏನು ಗೊತ್ತುಂಟಾ? ಇಬ್ಬರನ್ನು, ಒಂದು ಗಂಡು ಒಂದು ಹೆಣ್ಣು. ಯಾಕಂತ ಹೇಳಿದ್ರೆ ಈ ಪ್ರಕೃತಿಯಲ್ಲಿ ಅವರಿಬ್ಬರು ಇಲ್ಲದೆ ಏನೂ ಇಲ್ಲ. ಅದು ಯಾರೂ ಅದರಲ್ಲಿ ದೊಡ್ಡವರಾಗೋದಿಲ್ಲ, ಯಾರೂ ಸಣ್ಣವರಾಗಿರುವುದಿಲ್ಲ. ಹಾಗಿರುವಾಗ ಹೆಂಡತಿ ಅಂತೇಳಿ ಯಾಕೆ ಸ್ಪೆಷಲ್ ತೊಗೊಂಡಿದ್ದೇನೆ ಅಂತ ಹೇಳಿದ್ರೆ, ನೋಡಿ, ಲವ್ವರ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಿಗಿರ್ಬೋದು, ಏನೇ ಆಗಿರ್ಬೋದು, ಆದರೆ ಮದುವೆ ಆದ ನಂತರನೇ ಹೆಂಡತಿ ಆಗಿರ್ತಾರೆ, ಹೌದಲ್ವಾ? ಆ ಹೆಂಡತಿಯ ಒಂದು ಪವರು ಏನು ಗೊತ್ತುಂಟಾ? ಅದು ಎಲ್ಲರಿಗೆ ಮದುವೆ ಆದವರಿಗೆ ಆಲ್ರೆಡಿ ಗೊತ್ತಿರ್ತದೆ, ಮದುವೆ ಆಗದವರಿಗೆ ನಾನು ಹೇಳ್ತಾ ಇರೋದು ಏನು ಗೊತ್ತುಂಟಾ? ಹೆಂಡತಿ ನೋಡಿ, ಮಾವ ಮತ್ತು ಅಂದರೆ ಮಾವ ಅಂದರೆ ಹೇಳಿದ್ರೆ ಎಲ್ಲರ ಮಾವಂದಿರೇ, ಆದರೆ ನಿಮಗೆ ಹೆಣ್ಣು ಕೊಡ್ತಾರಲ್ಲ, ನಿಮ್ಮ ಹೆಂಡತಿಯ ತಂದೆ ತಾಯಿ ಇರ್ತಾರಲ್ಲ, ಅವರು ಮಾವ ಮತ್ತು ಅತ್ತೆ, ಅವರು ಯಾಕೆ ಆ ಥರ ನಿಮಗೆ ಏನೇ ಈ ಥರ ಬರ್ತಾರೆ ಅಂತ ಹೇಳಿದ್ರೆ, ಅದು ದೇವರ ಲೆಕ್ಕಾಚಾರದಲ್ಲಿ. ಯಾಕಂತ ಹೇಳಿದ್ರೆ, ಹಿಂದಿನ ಜನ್ಮದಲ್ಲಿ ನಾವೇನು ಸಾಲ ಮಾಡಿರ್ತೀವಿ, ಅದನ್ನು ತೀರಿಸಿಕೊಂಡು ಹೋಗಲಿಕ್ಕೆ ಅವರು ನಮ್ಮ ಜೊತೆ ಬರ್ತಾರಂತೆ. ಇದು ನಾನು ಹೇಳಿದಲ್ಲ, ಬೇರೆಯವರು ಹೇಳಿದ್ದು, ತಿಳಿದವರು. ಹೇಗೆ ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ನಾವು ಅವರಿಂದ ಸಾಲ ತಗೊಂಡಿರ್ಬೋದು, ಆಗಿರ್ಬೋದು. ಆಗಿರುವಾಗ ನೋಡಿ, ಅವರು ಬರುವ ಮುಂಚೆಯೇ ನಮಗೆ ಎಂತ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ವಸೂಲಿ ಮಾಡೋದು ನಾನು ಮಾಡಿಕೊಳ್ತೇನೆ ಅಂತೇಳಿ, ಹೌದಲ್ವಾ? ನಿಮ್ಗೆ ಗೊತ್ತಿರ್ತದೆ. ಅದು ಕರೆಕ್ಟ್ ಅಂತ ಅನಿಸೋದಿಲ್ವೇ ನಿಮಗೆ ಕೂಡ? ಹೆಂಡತಿಯರು ಬರೋದು ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ, ಹಿಂದಿನ ಸಮಯದಲ್ಲಿ ನಾವು ಪುನರ್ಜನ್ಮ, ಹಿಂದಿನ ಜನ್ಮದಲ್ಲಿ ನಾವು ಏನಾದರೂ ಸಾಲ ಅವರಿಗೆ ಬಾಕಿ ಮಾಡಿ ಇದ್ದರೆ ಆಗಿರ್ಬೋದು. ಅದು ಮಾವ ಮತ್ತು ಅತ್ತೆ ಸೇರಿ ಮಗಳನ್ನು ಜನ್ಮ ಪಡೆದು ಹೆತ್ತು ಅವರನ್ನು ಚೆನ್ನಾಗಿ ನೋಡಿಕೊಂಡು ಮದುವೆ ಮಾಡಿ ಕೊಡ್ತಾರೆ. ಏನು ಅವರ ಸಾಲವನ್ನೆಲ್ಲ ಬಡ್ಡಿ ಸಮೇತ ಅಲ್ಲ, ಚಕ್ರ ಬಡ್ಡಿ ಎಲ್ಲ ಸೇರಿಸಿ ತಗೊಂಡು ಬರ್ತಾರೆ. ಅಂದರೆ ನೀವು ಫ್ಯೂಚರಲ್ಲಿ ಅಂದ್ಕೊಳ್ಳಿ, ನಿಮ್ಮನ್ನು ಕೆಲಸ ಮಾಡದವರನ್ನು ಸಹ ಮಾಡಿಸಿ ಅವರು ಎಂಜಾಯ್ ಮಾಡ್ತಾ ಇರ್ತಾರೆ ಲೈಫಲ್ಲಿ. ಅಂದರೆ ನೋಡಿ, ನಾನು ಇದು ಕಾಮಿಡಿಗೆ ಹೇಳಿದ್ದು ಆಯಿತಾ. ಯಾಕಂತೇಳಿದ್ರೆ ಹೆಂಡತಿ ಅದು ಪೂರ್ವ ಜನ್ಮದಲ್ಲಿ ಎಲ್ಲ ಡಿಸೈಡ್ ಆಗಿರ್ತದೆ, ನೀವು ಎಷ್ಟು ಜನಕ್ಕೆ ಸಾಲ ಬಾಕಿ ಆಗಿರ್ತದೆ ಅಂತೇಳಿ. ಅದನ್ನು ಅವರು ವಸೂಲಿ ಮಾಡಲಿಕ್ಕೆ ಬರ್ತಾರಂತೆ ನಿಮ್ಮ ಹೆಂಡತಿಯರು. ನೀವು ನೋಡ್ಕೊಳ್ಳಿ, ಕೆಲವರಿಗೆ ಅವರು ಒಳ್ಳೆಯ ಕ್ಯಾರೆಕ್ಟರ್ ಆಗಿದ್ದರೆ ಚಂದ ಚಂದದ ಹೆಂಡತಿಯರು ಬರ್ತಾರೆ. ಕೆಲವರು ಅವರು ಖರಾಬಾಗಿದ್ದರೆ ದೇವರಿಗೆ ಎಲ್ಲರಿಗೂ ಗೊತ್ತುಂಟು, ಅವರಿಗೆ ಅಂಥ ಹೆಂಡತಿ ಸಿಗ್ತಾರೆ. ನೀವು ಯಾವ ಥರ ಇರ್ತೀರಾ ಆ ಥರದ ಹೆಂಡತಿಯರು ನಿಮಗೆ ಸಿಗ್ತಾರೆ, ಹೌದಲ್ವಾ ಗೆಳೆಯರೇ? ಅದಕ್ಕಾಗಿ ನೀವು ಒಳ್ಳೆಯವರಾಗಿದ್ದರೆ ಒಳ್ಳೆಯ ಹೆಂಡತಿ ಸಿಗ್ತಾರೆ. ಅಂದರೆ ಕೆಲವೊಂದು ಸಾರಿ ನೋಡಿ, ಹೆಂಡತಿ ಬಂದ ನಂತರ ಅವರು ಇದು ಎಲ್ಲಿ ಹೋಗ್ತಾರೆ ಅಂತಂದರೆ ಟಾಪು ಭಿಕ್ಷುಕನಾದವನು ಕೂಡ ಕೋಟ್ಯಾಧಿಪತಿಯ ಸ್ಥಾನದಲ್ಲಿರ್ತಾರೆ. ಎಷ್ಟೋ ಜನ ಹೇಳಿದ್ದಾರೆ ನಮ್ಮ ಅಕ್ಕಪಕ್ಕನೇ, ಏನಿಲ್ಲದೆ ಮದುವೆಯಾಗಿ ಎಲ್ಲೆಲ್ಲೋ ಹೋದವರು, ಹೌದಲ್ವಾ? ಆಗಿರುವಾಗ ಹೆಂಡತಿ ಏನು ಗೊತ್ತುಂಟಾ, ಕೆಲವು ಸಾರಿ ಸಾಲ ವಸೂಲಿ ಮಾಡಲಿಕ್ಕೆ ಬರ್ಬೋದು, ಕೆಲವೊಂದು ಸಾರಿ ಅವರನ್ನು ಸಾಲದಿಂದ ಮುಕ್ತಿ ಮಾಡಲಿಕ್ಕೆ ಕೆಲವು ಕಷ್ಟ ಇರುವಾಗ ಉಂಟಲ್ಲ, ಅವರು ಬಂದು ಅದು ಏನೋ ಜಾದು ಮಾಡ್ತಾರೆ ಗೊತ್ತಿಲ್ಲ, ದೇವರ ಆಶೀರ್ವಾದದಿಂದ ಅವರು ಎಲ್ಲ ನಮ್ಮನ್ನು ಕ್ಲಿಯರ್ ಮಾಡಿ ನಮ್ಮನ್ನು ಹ್ಯಾಪಿ, ನೆಮ್ಮದಿ, ಸುಖ, ಶಾಂತಿ, ಮಕ್ಕಳು ಎಲ್ಲರೂ ಕೊಡ್ತಾರೆ, ಜವಾಬ್ದಾರಿ ಸಹ ಕೊಡ್ತಾರೆ. ಯಾಕಂದರೆ ಎಲ್ಲವೂ ಬೇಕಲ್ಲ ಜೀವನದಲ್ಲಿ. ಯಾಕಂದರೆ ನೆಕ್ಸ್ಟ್ ಟೈಮಲ್ಲಿ ನಾನು ಬರ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದು ಕರೆಕ್ಟಾದ ಏಜಲ್ಲಿ ನೋಡಿ. ಅದಕ್ಕಾಗಿ ಹಿರಿಯರು ತಿಳಿದವರು ಹೇಳಿದ್ದಾರೆ, ಯಾಕೆ ಅಂತ ಹೇಳಿದ್ರೆ ನಾವು ಯಾರ ಹತ್ರ ಕೊಡುವುದು ತಗೊಳ್ಳೋದನ್ನು ಜಾಸ್ತಿ ಇಟ್ಕೊಳ್ಬಾರ್ದು ಅಂತ. ಇಲ್ಲಾಂದರೆ ವಸೂಲಿ ಮಾಡಲಿಕ್ಕೆ ಹೆಂಡತಿಯ ಮುಖಾಂತರ ದೇವರು ಕಳಿಸ್ತಾರೆ ಅಂತ. ಅವರು ಸರಿಯಾಗಿ ವಸೂಲಿ ಮಾಡ್ತಾರೆ. ಯಾವ ಥರ ವಸೂಲಿ ಮಾಡ್ತಾರೆ ಅಂತೇಳಿದ್ರೆ, ನೀವು ಹೊಡೆದು ಬಡ್ದು ಯಾರ ಬೇರೆಯವ್ರ ಹತ್ರ ಕಿತ್ಕೊಂಡಿದ್ರೆ ನಿಮಗೆ ಸಹ ಹೊಡೆದು ಬಡ್ದು ಅವರು ವಸೂಲಿ ಮಾಡ್ತಾರೆ. ಅದು ನೀವು ಎಕ್ಸ್ಪೀರಿಯನ್ಸ್ ಆಗಿದ್ದವರಿಗೆ ನೋಡಿಕೊಳ್ಳಿ, ಆಯಿತಾ? ಹಾಗಾಗಿ ನೋಡಿ, ಹೆಂಡತಿ ಅಂತೇಳಿದರೆ ಸುಂದರವಾಗಿರ್ತದೆ.
ಅದೇ ನಿಮಗೆ ಸ್ವಲ್ಪ ಆದರೆ ಹೆಂಡ ಹೆಂಡ ಕುಡ್ದ ಥರ ಟೀ ಆಗಿರ್ತಾರೆ, ಅಂದರೆ ತಿಥಿ ಮಾಡುವ ಥರ ಆಗಿರ್ತಾರೆ, ಹೌದಲ್ವಾ? ಇಲ್ಲರೆ ಏನೇ ಆಗಲಿ ಅವರು ಬಂದರೆ ನಮ್ಮ ಲೈಫಲ್ಲಿ ಉಂಟಲ್ಲ ಕೆಲವುದು ಎಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ನಾನು ಇವತ್ತಿನ ಟಾಪಿಕ್ ಸಣ್ಣದಾಗಿರ್ತದೆ. ಯಾಕಂದರೆ ಇನ್ನೂ ತುಂಬ ಮಾತಾಡಲಿಕ್ಕೆ ಹೋದರೆ ನಿಮಗೆ ಸಹ ಬೇಸರ ಆಗ್ಬೋದು, ಹೌದಲ್ವಾ ಗೆಳೆಯರೇ? ಹಾಗಾಗಿ ನೋಡಿ, ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅವರು ವಸೂಲಿ ಮಾಡಲಿಕ್ಕೆ ಬರ್ತಾರಾ, ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಬರ್ತಾರಾ ಅಂತೇಳಿ ನೀವು ಜೀವನದಲ್ಲಿ ನೋಡಿಕೊಳ್ಳಿ, ಆಯಿತಾ? ಮದುವೆ ಆಗದವರು ಸ್ವಲ್ಪ ಜಾಸ್ತಿ ಖುಷಿ ಮಾಡಬೇಡಿ, ಯಾಕಂದರೆ ನಿಮ್ಮ ಟ್ರ್ಯಾಕ್ ಇನ್ನೂ ಶುರು ಆಗ್ತದೆ ಅಷ್ಟೇ ಅಲ್ಲ. ನಮ್ಮದು ಅಷ್ಟೇ, ನನ್ನದು ಅಷ್ಟೇ, ಎಲ್ಲರದು ಅಷ್ಟೇ. ಅದಕ್ಕಾಗಿ ನಾವು ಒಳ್ಳೆಯವರಾಗಿರೋಣ, ಒಳ್ಳೆಯ ಗುಣ, ಚಾರಿತ್ರ್ಯ, ದೇವರಲ್ಲಿ ಭಕ್ತಿ, ಒಳ್ಳೆಯತನವನ್ನು, ಸುಂದರ ಒಂದು ನೆಮ್ಮದಿಯ ಜೀವನ, ತೃಪ್ತಿಯ ಜೀವನ. ನೋಡಿ, ಬದುಕಲಿಕ್ಕೆ ಇಷ್ಟೇ ಬೇಕಾಗಿರೋದು ನಮಗೆ. ಏನು ಗೊತ್ತುಂಟಾ? ನಮಗೆ ಸಾಕಾಗುವಷ್ಟು ಹಣ ಒಂದನೆಯದು. ಎರಡನೇದು ಏನು ಗೊತ್ತಾ? ಪರಿಪೂರ್ಣವಾದ ಆರೋಗ್ಯ. ಮೂರನೆಯದು ಸುಖ, ಶಾಂತಿ, ನೆಮ್ಮದಿ. ಇಷ್ಟೇ ಅಲ್ವಾ ತೃಪ್ತಿ. ಇದು ನೀವು ಆರೋಗ್ಯ ಹೋದರೂ ಕೂಡ ನೀವು ಎಷ್ಟು ಹಣ ಇದ್ದರೂ ಏನು ಪ್ರಯೋಜನ ಇಲ್ಲ, ಯಾಕಂದರೆ ತಿನ್ನಲಿಕ್ಕೆ ಉಣ್ಣಲಿಕ್ಕೆ ಆಗುವುದಿಲ್ಲ. ಎರಡನೇದು ದೇವರಲ್ಲಿ ಭಕ್ತಿ ಬೇಕಲ್ಲ, ಅದು ಇಂಪಾರ್ಟೆಂಟ್ ಆಗಿರ್ತದೆ. ಮೂರನೇದು ನಾನು ಹೇಳಿದ ಆಲ್ರೆಡಿ ಹೇಳಿದ್ದೀನಲ್ಲ, ದೇವರಲ್ಲಿ ನಿಷ್ಠೆ ಬೇಕು. ಎರಡನೇದು ಪ್ರೀತಿ ಪ್ರೇಮ ಬೇಕು. ಯಾಕಂದರೆ ಪ್ರೀತಿ ಇಲ್ಲದ್ರೆ ಎಷ್ಟೋ ಮನೆಗಳು ಕೋರ್ಟಲ್ಲಿ ಕೇಸಲ್ಲಿ ಹಾಳಾಗಿ ಏನೇನೋ ಆಗಿದೆ, ಹೌದಲ್ಲ ಗೆಳೆಯರೇ? ಹೌದಲ್ವಾ? ಯಾಕಂದರೆ ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಒಳ್ಳೆಯವರಾಗೋಣ, ಒಳ್ಳೆಯ ಸಂಗಾತಿಯನ್ನು ಪಡೆಯೋಣ. ಅವಳು ಸಂಗಾತಿ ಆಗಿರ್ತಾರೆ, ಖಾಲಿ ಹೆಂಡತಿ ಆಗಿರೋದಿಲ್ಲ. ಯಾಕಂದರೆ ನಮಗೆ ಎಷ್ಟೋದನ್ನು ಯಾರ ಹತ್ರ ಹೇಳಿಕೊಳ್ಳಾಗದ ಕಷ್ಟವನ್ನೆಲ್ಲ ಅವರ ಹತ್ರ ಹೇಳಿಕೊಳ್ಬೇಕಾಗ್ತದೆ, ಹೌದಲ್ವ ಗೆಳೆಯರೇ? ಅವಳು ಬರುವುದು ನಿಮಗೆ ಅನಿಸ್ಬೋದು ಒಂದು ಸಾರಿಗೆ ಅಲ್ಲ. ನೋಡಿ, ಲವ್ವರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ವರ್ಷ ಇರ್ಬೋದು, ಅವ್ರಿಗೆ ಇಷ್ಟ ಬಂದ ಎಷ್ಟೋ ವರ್ಷ ಇರ್ಬೋದು. ಆದರೆ ಇವರು ಹಾಗೆಲ್ಲ ಜೀವನದಲ್ಲಿ ಕಷ್ಟ ಕಾಲದಲ್ಲೂ ಇರ್ತಾರೆ, ಸುಖದಲ್ಲೂ ಇರ್ತಾರೆ, ಎಲ್ಲದೂ ಇರ್ತಾರೆ. ಅಂದರೆ ವಿಪರೀತವಾಗುವುದನ್ನು ನಾವು ನಮ್ಮ ಆ್ಯಟಿಟ್ಯೂಡ್ ವಿಪರೀತ ಆಗುವುದನ್ನು ಕಂಟ್ರೋಲ್ ಮಾಡಲಿಕ್ಕೆ ಬರೋದು. ಹಾಗಾಗಿ ಎಲ್ಲವೂ ಅಷ್ಟೇ, ವಸೂಲು ಮಾಡಲಿದ್ರೂ ಕೂಡ ಅದು ನಮ್ಮದು ಒಳ್ಳೆಯದಕ್ಕಾಗಿ, ಹೌದಲ್ವಾ? ಅವರಿಗೆ ಬೇಕಾಗಿ ಏನು ಮಾಡಿಕೊಳ್ಳೋದಿಲ್ಲಲ್ಲ, ಮಕ್ಕಳಿಗೋಸ್ಕರ. ಮಕ್ಕಳನ್ನು ಚಂದ ಚಂದ ಮಕ್ಕಳನ್ನು ಕೊಡ್ತಾರೆ, ಮುದ್ದು ಮಾಡುವ, ಬೇರೆ ಎಲ್ಲರೂ ಮುದ್ದು ಮಾಡುವ ಅಂತ ಮಕ್ಕಳನ್ನು ಕೊಡೋದಿಲ್ವ ಅವರು? ಹಾಗಾಗಿ ನೋಡಿ, ಸ್ಪೆಷಲ್ ಏನು ಗೊತ್ತಲ್ಲ, ಇವತ್ತು ಫುಲ್ ಹೆಂಡತಿ ಸ್ಪೆಷಲ್, ಅರ್ಥ ಆಯ್ತಾ? ನೀವು ಜಡ್ಜ್ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಅವರು ವಸೂಲು ಮಾಡಲಿಕ್ಕೆ ಬಂದಿದ್ದಾರಾ, ನಿಮ್ಮನ್ನು ಇಂಪ್ರೂವ್ ಮಾಡಲಿಕ್ಕೆ ಬಂದಾರೆ ಅಂದರೆ ಸಾಕ್ಷಾತ್ ಲಕ್ಷ್ಮಿಯಾಗಿ ಬರ್ತಾರೆ. ಕೆಲವು ಕಡೆ ವಸೂಲು ಮಾಡಲಿಕ್ಕೆ ಬಂದರೆ ನೀವು ಕೆಟ್ಟವರಾಗಿದ್ದರೆ ಖಾಲಿಯಾಗಿ ಬರ್ತಾರೆ. ಖಾಲಿ ಅಂದರೆ ನಿಮ್ಮನ್ನು ಖಾಲಿ ಮಾಡಿಬಿಡ್ತಾರೆ ಅಂತ ಲೆಕ್ಕ. ಕೆಲವು ಕಡೆ ಲಕ್ಷ್ಮಿಯಾಗಿ ಬರ್ತಾರೆ. ಲಕ್ಷ್ಮಿಯಾಗಿ ಅದು ನಿಮ್ಮ ಗುಣ ನಡತೆ ಎಲ್ಲ ಒಳ್ಳೆದಿದ್ದರೆ ಉಂಟಲ್ಲ, ಲಕ್ಷ್ಮಿಯಾಗಿ ಬರ್ತಾರೆ. ನಿಮ್ಮ ಗುಣ ಕೆಟ್ಟದ ಖರಾಬಾಗಿದ್ದರೆ ಅವರು ಖಾಲಿಯಾಗಿ ಬಂದು ನಿಮ್ಮನ್ನು ಏನೇನು ಮಾಡ್ತಾರೆ ಅಂದರೆ ನಿಮಗೆ ಪಿಕ್ಚರ್ ಗೊತ್ತಾಗಿರ್ತದೆ ಕೆಲವರಿಗೆ, ಅರ್ಥ ಆಯ್ತಾ? ಹಾಗಾಗಿ ನಾನು ನಿಮ್ಮ Girish Periadka ಈ ಒಂದು ಸಣ್ಣ ಟಾಪಿಕ್ನಲ್ಲಿ ನಿಮಗೆ ಎಂಜಾಯ್ ಮಾಡಿ, ಹೆಂಡತಿಯ ಜೊತೆಗೆ ಸುಖ ಸಂಸಾರದಿಂದ ಇರಿ, ಇಬ್ಬರು ಅನ್ಯೋನ್ಯತವಾಗಿರಿ ಅಂತ ಹೇಳ್ತಾ ನಾನು ನಿಮ್ಮ Girish Periadka. ಜೈ ಶ್ರೀಕೃಷ್ಣಾಯ ನಮಃ.